ಎಷ್ಟು ಒಂದು ಸೂಪರ್ ಸೋಕೊಂಡದೆ ಕಂಡೆ.
ಹಾಕೊಂಡು ಕಟ್ ಮಾಡ್ಕೊಡು.
ಕ್ಲೀನ್ ತಗೊಂಡು ಕಟ್ ಮಾಡ್ಬೋದು. ಅನ್ನಿಸಿದೆ ನಿನ್ನೆ ರಾತ್ರಿಯಲ್ಲಿ ತುಂಬಾ ಜೋರಾಗಿ ಮಳೆ ಹೊಡೆದಿದೆ ಅಂತೇಳಿ. ನೋಡಿ, ಕಸ ಕಡ್ಡಿಗಳೆಲ್ಲ ಗಿಡಗಳ ಮೇಲೆ ಹೋಗಿ ನಿಂತಿರುವಂತದ್ದನ್ನು ನೀವು ಕಾಣಬಹುದು.
ಮತ್ತೆ ನಾವೇ ಸ್ವಲ್ಪ ದುಡಿಯುದಲ್ವಾ?
ಹೌದೌದೌದು.
ಹಾಗೆ.
ಮೇನ್ ಮಣ್ಣು ಇದಕ್ಕೆ ಮೇಲ್ಗಡೆ ಹುಡಿ ಮಣ್ಣು ಅಲ್ಲ?
ಹೌದು.
ಏನೇನು ಗೊಬ್ಬರ ಹಾಕ್ತೀರಿ?
ಜಾಸ್ತಿ ಜಾಸ್ತಿ ಆಳ ಮಾಡಿ ನೆಡಬಾರ್ದು.
ಸ್ವಲ್ಪ ಮೇಲೆ ನೆಡ್ಬೇಕು.
ಮೇಲೆ
ಸ್ವಲ್ಪ ಅಲ್ಲಿ ಕಟ್ ಮಾಡಿ ಇಲ್ಲಿಂದ ಎಳಿತಿರುವಂತದ್ದು, ಯಾಕಂದ್ರೆ ಬಿದ್ರೆ ಗೊನೆಯು ಹಾಳಾಗ್ತದೆ.
ಮೀಡಿಯಂ ನಂಡೆ ಇಂದು ಎಂದು ಇದಿಟ್ಟು ನಾಲ 5 ಗಂಟೆ ದಿಟ್ಟು ಇಪ್ಪುಣ.
ನಾಲ ಐನು ಬರ್ಪುಂಡದ?
ನಾಲ 500.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಮಳೆ ಮಳೆ ಮಳೆ, ಎಲ್ಲಿ ನೋಡಿದ್ರು ಮಳೆ, ಭರ್ಜರಿಯಾಗಿ ಮಳೆ ಹೊಡಿತಾ ಇದೆ. ಈ ಮಳೆ ಸಂದರ್ಭದಲ್ಲಿ ಸ್ಪೆಷಲ್ ಬ್ಲಾಗ್ಗೆ ನಿಮಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ಒಂದು ನೇಂದ್ರ ಬಾಳೆಯ ಗೆಡ್ಡೆಯನ್ನು ತಗೊಂಡು ಬರೋದಕ್ಕೋಸ್ಕರ ಒಂದು ಊರಿಗೆ ಹೊರಟಿದ್ದೇನೆ. ಆ ನೇಂದ್ರ ಬಾಳೆಯ ಗೆಡ್ಡೆಯನ್ನು ಸೆಲೆಕ್ಟ್ ಮಾಡುವಂಥದ್ದು ಹೇಗೆ ಅನ್ನೋ ಒಂದು ಟೆಕ್ನಿಕ್ ಅನ್ನು ತೋರಿಸೋದಕ್ಕೋಸ್ಕರ ನಾನು ಹೊರಟಿರುವಂಥದ್ದು. ನೋಡಿ ಹೇಗೆ ಕಾಣ್ತಿದೆ ನಮ್ಮ ಊರು, ನಮ್ಮ ಗ್ರಾಮ ಇದು ಉಜಿರೆ. ವಿಶಾಲವಾಗಿರುವಂಥ ರಸ್ತೆಗಳು, SDM ಕಾಲೇಜುಗಳು, ಸಂಸ್ಥೆಗಳು, ಹೋಟೆಲ್ಗಳು ತುಂಬ ಚೆನ್ನಾಗಿರ್ತದೆ. ಇದನ್ನು ದಾಟ್ಕೊಂಡು ಆ ಗ್ರಾಮಕ್ಕೆ ಹೋಗುವಂಥ ದಾರಿಯಲ್ಲಿ ನನಗೆ ನೇತ್ರಾವತಿ ಸಿಗ್ತದೆ. ಆ ನೇತ್ರಾವತಿ ನದಿಯಲ್ಲಿ ಹೇಗೆ ನೀರು ಹರಿತಿದೆ ಅಂತೇಳಿ ನೀವು ನೋಡ್ಬೋದು. ತುಂಬ ಸುಂದರವಾಗಿ ಹರಿತಾ ಇದೆ, ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದೆ. ನಿನ್ನೆ ರಾತ್ರಿ ಇದಕ್ಕಿಂತ ಹೆಚ್ಚು ನೀರು ಬಂತು ಅಂತೇಳಿ ತುಂಬ ಜನರು ಹೇಳಿದರು. ಈ ಸಂದರ್ಭದಲ್ಲಿ ತುಂಬ ಜನರು ಇಲ್ಲಿಗೆ ಸ್ನಾನಕ್ಕೆಲ್ಲ ಬರ್ತಾರೆ. ಇಲ್ಲಿ ಯಾವುದೇ ನಿಯಮಗಳಿದ್ರೂ ಕೂಡ ಸ್ವಲ್ಪ ಡೇಂಜರ್ ಇದು, ಇದು ಅಪಾಯನೇ. ಯಾಕಂದ್ರೆ ನಿಮ್ಗೆ ಗೊತ್ತಿರೋದಿಲ್ಲ, ಯಾವುದೋ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ನಾನ ಮಾಡಿದಾಗೆ ಈ ನದಿಯಲ್ಲಿ ಸ್ನಾನ ಮಾಡುವಂಥದ್ದಲ್ಲ. ಆದ್ರಿಂದಾಗಿ ನೀವು ಭಕ್ತಿಯಿಂದ ಬರ್ತೀರಿ, ಖುಷಿಯಾಗಿ ಬರ್ತೀರಿ, ಯಾವುದೇ ಅನಾಹುತಗಳಾಗಬಾರ್ದಲ್ಲ. ಆ ಕಾರಣಕ್ಕೋಸ್ಕರ ಮಳೆ ಕಡಿಮೆ ಇರುವಂಥ ಸಂದರ್ಭದಲ್ಲಿ ನೀವು ಬನ್ನಿ ಇಲ್ಲಿಗೆ. ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪಗಳು ಕಳೀತದೆ ಅಂತ ಹೇಳ್ತಾರೆ. ಆದರೆ ಪಾಪವನ್ನು ಯಾಕೆ ಮಾಡೋದು ಅನ್ನುವಂಥ ಪ್ರಶ್ನೆ ನಾವು ನಮ್ಮ ಮನಸ್ಸಿಗೆ ಹಾಕಿಕೊಳ್ಬೇಕು. ಈ ಜಾಗವನ್ನು ಎಲ್ಲರೂ ಕೂಡ ನೀವು ನೋಡಿರ್ತೀರಿ. ತುಂಬ ದೊಡ್ಡದಾಗಿರುವಂಥ ಪ್ರದೇಶ ಇದು, ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿ ದೇವಸ್ಥಾನ. ಇಷ್ಟು ಭರ್ಜರಿಯಾಗಿರುವಂಥ ಮಳೆ ಇದ್ರು, ಇಷ್ಟು ಘಾಟಿಗಳು ಬ್ಲಾಕ್ ಆಗಿದ್ರು, ಶಿರಾಡಿ ಘಾಟ್ ಬ್ಲಾಕ್ ಆಗಿದೆ, ಚಾರ್ಮಾಡಿ ಘಾಟಿ ಬ್ಲಾಕ್ ಆಗಿದೆ, ಆದರೂ ಜನರಿಗೆ ಇಲ್ಲಿ ಕಡಿಮೆ ಆಗಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಇಲ್ಲಿಗೆ ಜನರು ಈ ಸಂದರ್ಭದಲ್ಲೂ ಕೂಡ ಬರ್ತಾರೆ ಅಂತೇಳಿ ನೀವು ಇಲ್ಲಿ ಕಾಣಬಹುದು. ನೋಡಿ, ಮಂಜುನಾಥ ಸ್ವಾಮಿ ದೇವಸ್ಥಾನ ಎಲ್ಲರೂ ಭಕ್ತಿಯಿಂದ ನಿಮ್ಮ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಅಂತ ಹೇಳ್ತಾ, ಈ ದೇವಾಲಯದ ಹಿಂದ್ಗಡೆಯಿಂದ ಹೋಗುವಂಥ ಸಣ್ಣದಾಗಿರುವಂಥ ದಾರಿ, ಪಟ್ರಮಯ ಅನ್ನುವಂಥ ಒಂದು ಸಣ್ಣ ಗ್ರಾಮ. ಆ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಒಂದು ನದಿ ಅಡ್ಡಲಾಗಿ ಸಿಗ್ತದೆ. ಆ ನದಿಯ ಒಂದಷ್ಟು ಸಂಗತಿಗಳನ್ನು ನಿಮ್ಮ ಜೊತೆ ಹಂಚಿಕೊಂಡು ಮತ್ತೆ ಮುಂದಕ್ಕೆ ನಾನು ಹೋಗ್ತಾ ಇದ್ದೇನೆ. ರೇಂಜ್ಗಳೆಲ್ಲ ಕಡಿಮೆ ಸಿಗುವಂಥದ್ದು. ಧರ್ಮಸ್ಥಳಕ್ಕಿಂತ ಹಿಂದುಗಡೆ ಇರುವ ಕಾಡಿನ ಮಧ್ಯದಲ್ಲಿರುವಂಥ ಒಂದು ಗ್ರಾಮ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಒಂದು ದೊಡ್ಡದಾಗಿರುವಂಥ ಸೇತುವೆ. ಎರಡೂ ಕಡೆ ಕಾಡಿದೆ. ತುಂಬ ಬಾರಿ ನಾವು ಚಾರ್ಮಾಡಿ ಘಾಟಿಯಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಭಾರಿ ಜೋರಾಗಿ ನೀರುಗಳು ಬರ್ತಾ ಇರ್ತದೆ. ಎಲ್ಲ ಕಡೆ ತೊರೆಗಳು, ಫಾಲ್ಸ್ಗಳೆಲ್ಲ. ನಾವೆಲ್ಲ ಅದೆಲ್ಲವೂ ಕೂಡ ನೇತ್ರಾವತಿಗೆ ಬಂದು ಬೀಳ್ತವೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಈ ನೇತ್ರಾವತಿಯ ಉಪನದಿ ಇದು. ಆದರೆ ಇದು ನೇತ್ರಾವತಿಗಿಂತ ದೊಡ್ಡದಾಗಿರುವಂಥ ನದಿ. ಇಡೀ ವರ್ಷ ಜೀವನದಿಯ ರೀತಿಯಲ್ಲಿ ಹರಿತಾ ಇರ್ತದೆ. ಮಂಗಳೂರಿಗೆ ನಾವೆಲ್ಲರೂ ಯಾವ್ಯಾವ ಡ್ಯಾಮ್ಗಳಿಂದ ನೀರು ನಿಜವಾಗ್ಲೂ ತಗೋತಿದ್ದೇವೆ, ನಾವೆಲ್ಲರೂ ಈ ನದಿಯ ನೀರನ್ನು ತಗೊಳ್ತಿರುವಂಥದ್ದು. ನಿಮಗೆ ಸಕಲೇಶ್ಪುರ ಭಾಗದಿಂದ ಕೊಕ್ಕಡ ರೂಟಿಂದ ನೀವು ಧರ್ಮಸ್ಥಳಕ್ಕೆ ಬರುವಾಗ ನಿಮಗೆ ಈ ನದಿ ಆದಿತ್ಯ ವ್ಯೂಸ್ನ ಹತ್ರ ಕಾಣ್ತದೆ. ತುಂಬ ಅಗಲವಾಗಿ ನೋಡಿ, ಸುತ್ತ ಕಾಡಿದೆ. ನೋಡುವಾಗ ಸಪೂರ ಇದ್ದಾಗಿದೆ. ಆದರೆ ಈ ಕಾಡೆಲ್ಲವೂ ಕೂಡ ನದಿ. ಅಂದರೆ ಈ ಕಾಡಿನ ಒಳಗಡೆ ಹರಿತಿರುವಂಥದ್ದು ಈ ನದಿ. ನೋಡಿ, ಮುಂದ್ಗಡೆ ನಿಮಗೆ ಕಾಣ್ತಾ ಇರ್ಬೋದು, ಅಲ್ಲಿ ನೇತ್ರಾವತಿ ಬಂದು ಸೇರ್ತದೆ. ಇದು ಮತ್ತು ನೇತ್ರಾವತಿ ಒಟ್ಟಾಗುವಂಥ ಒಂದು ಜಾಗ ಅನ್ನಿಸಿದೆ. ನಿನ್ನೆ ರಾತ್ರಿಯಲ್ಲಿ ತುಂಬ ಜೋರಾಗಿ ಮಳೆ ಹೊಡೆದಿದೆ ಅಂತೇಳಿ. ನೋಡಿ, ಕಸ ಕಡ್ಡಿಗಳೆಲ್ಲ ಗಿಡಗಳ ಮೇಲೆ ಹೋಗಿ ನಿಂತಿರುವಂಥದ್ದನ್ನು ನೀವು ಕಾಣಬಹುದು. ಅಂದರೆ ನಿನ್ನೆ ರಾತ್ರಿ ತುಂಬ ಮಳೆ ಬಂದಿದೆ. ಇನ್ನೂ ಏರ್ತದೆ ನೀರು ಇದರಲ್ಲಿ. ಇನ್ನೂ ಏರಿದಾಗ ಈ ಗಿಡಗಳು ಯಾವುದು ಕೂಡ ಕಾಣುವುದಿಲ್ಲ. ತುಂಬ ಬಾರಿ ನೀವು ನೇಂದ್ರ ಬಾಳೆ ಹಾಕಬೇಕಾದ್ರೆ ತುಂಬ ಜಾಗ ಬೇಕು ಅಂತ ಹೇಳ್ತೀವಿ. ಆದರೆ ಕೆಲವು ಸಣ್ಣ ಸಣ್ಣ ಜಾಗಗಳಿರ್ತದೆ, ಬರೆ ಟೈಪಲ್ಲಿ ಇರ್ತದೆ. ನೋಡಿ, ಇಲ್ಲಿ ಹಾಕಿದ್ದಾರೆ. ನೇಂದ್ರ ಬಾಳೆಯಲ್ಲಿ ತುಂಬ ವೆರೈಟಿಗಳಿದೆ. ಅದರಲ್ಲಿ ಇದು ಕ್ವಿಂಟಾಲ್ ಬಾಳೆ ಅಂತೇಳಿ. ಹೇಗೆ ನಾವು ಕ್ವಿಂಟಾಲ್ ಬಾಳೆ ಅಂತ ಹೇಳ್ತೇವೆ, ಅದೇ ಲೆವೆಲ್ಗೆ ಗೊನೆ ಆಗ್ತದೆ. ನಿಮಗೆ ಕಾಣ್ತಾ ಇರ್ಬೋದು, ಈ ಗೊನೆಯ ಗಾತ್ರ ನೋಡಿದಾಗ ನಿಮಗೆ ಗೊತ್ತಾಗ್ತದೆ. ಇವರು ಹಾಕಿರುವಂಥದ್ದು ಈ ಬರೆಯ ಬದಿಯಲ್ಲಿ, ಪೂರ್ತಿ ತೋಟದ ಮಧ್ಯೆಯಲ್ಲಿ ಹಾಕಿದ್ದಾರೆ. ಅದರ ಬರೆಯ ಬದಿಯಲ್ಲಿ ಸಣ್ಣ ಸಣ್ಣ ಗ್ಯಾಪ್ಗಳಲ್ಲೂ ಕೂಡ ಈ ರೀತಿಯ ಬಾಳೆಯನ್ನು ಹಾಕಿದ್ದಾರೆ. ಅದರ ಗೆಡ್ಡೆ ಹೇಗೆ ತೆಗೆಯುವಂಥದ್ದು ಮತ್ತು ಗೊನೆ ಹೇಗಿದೆ ಅನ್ನುವಂಥದ್ದನ್ನು ತೋರಿಸ್ತೇನೆ. ಬನ್ನಿ, ಅವರ ಜೊತೆನೆ ಮಾತುಕತೆ ಮಾಡುವ. ಚಂದ್ರ, ನಮಸ್ತೆ.
ನಮಸ್ತೆ.
ಎಂಚೊಲ್ಲಾರು?
ಹಾ, ಚೆನ್ನಾಗಿದ್ದೇನೆ.
ಬರ್ಸ?
ಹಾ, ತುಳುಟು ಮಾತಾಡ.
ಹಾ, ತುಳುಟು ಇರಲಿ.
ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ.
ಬರ್ಸ ಬಿಡ್ತಾನದ?
ಬರ್ಸ ಬಿಡ್ತುಂಡು.
ಚೂರು ಬರ್ಸದ ಮಧ್ಯೊಡೊಂಜಿ ಎಲ್ಲಿ ಒಂಜಿ ವಿಷಯ ಪನ್ಕಂದು.
ದಾನೆ ಸರ್?
ಒಂದು ನೆತ್ತ ಕಂಡೆ ದೆಪ್ಪುನೆತ ಬಗ್ಗೆ.
ಕಂಡೆ ಪುನಃ ಎನ್ನ ಅನುಭವಡು ಬತ್ತಿ ಮಲ್ಲ ಕಂಡೆ ಆತು ಪ್ರಯೋಜನ ಆತು ಪಂಡ ಐನ ಬೆಳವಣಿಗೆ ಒಂಜಿ ಕಾಲ್ವಾಸಿ ಬತ್ತಿ ದಿಪ್ಪುಂಡು.
ಎಂಚ ಒಂಜಿ ತೋಜಲೆ ತುಕ.
ಅಂದೆ.
ಒಂದು ಮಲ್ಲ ಈತ ಮಲ್ಲ ಕಂಡೆದ.
ಅಂದ್ರೆ ಅರ್ಧ ದಯ್ಯ ಆದಿಪ್ಪುಂಡವು.
ಮಸ್ತ್ ಜನಕ್ಕೆ ಏನ್ ಬೇರೆ.
ಒಂದೇ ಒಂದೇ ಬೋರ್ಡು ಅಂತ.
ಒಂದು ಮಲ್ಲ ಕಂಡೆ ಬೋಡು ಅನ್ಪೇರು. ಅವು ಎನ್ನ ಲೆಕ್ಕಾಚಾರ ಒಂದು ಪ್ರಯೋಜನ ಇಜ್ಜಿ. ಮೀಡಿಯಂ ನಂಡೆ ಇಂದು ಎಂದು ಇದಿಟ್ಟು ನಾಲ 5 ಗಂಟೆ ದಿಟ್ಟು ಇಪ್ಪುಣ.
ನಾಲ ಐದು ಬರ್ಪುಂಡು ಅದ?
ನಾಲ ಐನೂರು ಬರ್ಪುಂಡು.
ಪಂಡ ಈರು ಪನ್ಪುನ ಎಲ್ಲಿಯ ಕಂಡೆಲ ಅಗತ್ಯ ಇಜ್ಜಿಂದು.
ಐಕ್ ಸಮಯ ಟೈಮ್.
ಇಂಚಿನ ಕಂಡೆಲ ಬಡ್ಚಿ, ಇಂಚಿತ್ನೆಲ್ಲ ಬಡ್ಚಿ ಅದ.
ಅಂದು ಅವು ಜಾಸ್ತಿ ಇಟ್ಟು ಸಮಯ ತೊಂಡು.
ಕರೆಕ್ಟ್ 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 ಮಲ್ಲ ಅರ್ಧ ಬುಲೇದಾದಿಪ್ಪು.
ಎಲ್ಲಿ ಅವು. ಅರ್ಧ ಬುಲೇದ ತಿಪ್ಪುಂಡು ದೆಕ್ ಅವಶ್ಯ ಅರ್ಧ ದುಂಬು ಬತ್ತದ ಆತಂಡ ಇನ್ನು.
ಸರಿ ಸರಿ ಸರಿ.
ಅಂದು.
ಕರೆಕ್ಟ್ ಕರೆಕ್ಟ್. ನೋಡಿ ಸ್ನೇಹಿತರೆ, ಇಲ್ಲಿ ದೊಡ್ಡದಾಗಿರುವಂತಹ ಒಂದು ಬಾಳೆ ಇದೆ, ಅದರದ್ದು ಎರಡನೇದು ಬಂದಿರ್ತದೆ. ಅಂದ್ರೆ ಈ ಗೊನೆ ಹಾಕಿ ತಕ್ಷಣ ಇದು ಬರ್ತದೆ, ಅದು ಅರ್ಧ ಬೆಳವಣಿಗೆ ಆಗಿರ್ತದೆ. ಅದನ್ನು ಕಟ್ ಮಾಡಿ ನೆಟ್ಟರೆ ಅರ್ಧ ಜೀವ ಆದಾಗೆ ಆಗ್ತದೆ. ಮತ್ತೆ ಈ ಗಿಡಗಳಿದೆಲ್ಲ ಇದು ಮೀಡಿಯಂ ಅಂತ ಹೇಳಿ ಇಲ್ಲಿ ಸುಮಾರು ಒಂದು 10 ಗಿಡಗಳಿದೆ. ಆದ್ರೆ ಅದರಲ್ಲಿ ಒಂದು 5 ಸೆಲೆಕ್ಟ್ ಮಾಡ್ಬೋದು ಅಂತೇಳಿ. ನೋಡಿ, ಸಣ್ಣದಿದೆ ಅಲ್ಲ, ಇದು ಕೂಡ ಲೇಟ್ ಆಗ್ತದೆ ಅಂತ ಅವರು ಹೇಳ್ತಿರುವಂತದ್ದು. ಒಂದಕ್ಕೆ ಏತು ಕೆಜಿ ಪುಂದು?
ಒಂಜಿ 45 ಕೆಜಿ ಮುಟ್ಟ ಇಪ್ಪು.
45 ಕೆಜಿ ಉಂಟು ಇಪ್ಪದ.
ಮುರಾಣಿ ಕಟ್ತಾರೆ 48 50 ಕೆಜಿ ಮುಟ್ಟ ಬರ್ತದೆ.
ಹಾ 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 ಹಾ. ನೋಡು, ಅದನ್ನು ಈಗ ಕಟ್ ಮಾಡ್ತೀರಾ?
ಹಾ, ಕಟ್
ಹೇಗೆ ಹೇಗೆ ಕಟ್ ಮಾಡ್ತೀರಿ ನೋಡು.
ಬಾರಿ ಜೋಪಾನದಲ್ಲಿ ಕಟ್ ಮಾಡ್ಬೇಕಷ್ಟೇ.
ಹೌದು, ಯಾಕಂದ್ರೆ ಬಿದ್ರೆ ಅದು ಕೆಳಗಡೆ.
ಹೌದು.
ಗುಂಡಿಗೆ.
ಗುಂಡಿಗೆ.
ನೋಡಿ, ಹಗ್ಗ ಎಲ್ಲ ಹಾಕಿದ್ದಾರೆ. ಈ ರೀತಿ ಹಗ್ಗ ಎಲ್ಲ ಹಾಕ್ಬೇಕಾಗ್ತದೆ ಇಲ್ಲಿ ಮಳೆಗೆ.
ಅದು ದರೆಯಲ್ಲಿ ಕಟ್ಟಿದಲ್ವ. ಬಲ ಅಂಚು ಬಲೆ.
ಜಾಗ್ರತೆ, ನಿಧಾನಕ್ಕೆ. ನೋಡಿ, ಗೊನೆ ಲ್ಯಾಂಡ್ ಮಾಡ್ತಾ ಇದ್ದಾರೆ.
ಇಂಚಿ ಮಾಲ ಅವಡು.
ಬರಡು ಬರಡು. ನಿಧಾನಕ್ಕೂ ನೋಡಿ, ಸ್ವಲ್ಪ ಅಲ್ಲಿ ಕಟ್ ಮಾಡಿ ಇಲ್ಲಿಂದ ಎಳಿತಿರುವಂಥದ್ದು, ಯಾಕಂದ್ರೆ ಬಿದ್ದರೆ ಗೊನೆಯು ಹಾಳಾಗ್ತದೆ. Slow slow. ಹಾ ನೋಡಿ.
Thank you.
ಕೈಗೆ ಸಿಕ್ಕಿದ್ದು. ಹಾ. ಹಾ. ಸರಿಯಾಗಿ ಬೆಳೆದಿದೆ ಇದು.
ಬೆಳೆದಿದೆ.
ಕರೆಕ್ಟ್ ಆಗಿದೆ ಅಲ್ಲ?
ಕರೆಕ್ಟ್ ಆಗಿ.
ಎಷ್ಟು ಕೆಜಿ ಇರ್ಬೋದು ಅಣ್ಣ? 40 ಕೆಜಿ ಇರ್ಬೋದಲ್ಲ. ಅದು ನಿಮಗೆ ಹಣ್ಣಾದದ್ದು ಗೊತ್ತಾಗ್ಲಿಲ್ಲ ವಿಷಯ ಒಂದು.
ಅದಕ್ಕೆ ಬಿಸಿಲಿಗೆ ನಾವು ಗೋಣಿ ಚೀಲ ಹಾಕಿದ್ದು, ಅದು ಗೊತ್ತಾಗ್ಲಿಲ್ಲ.
ಗೊನೆ ಚೀಲದ ಒಳಗಡೆ. ಇಲ್ಲ, ಮಂಗನದ ಉಪದ್ರ ಏನಿದೆಯಾ?
ಇಲ್ಲ, ಮಂಗಂದು ಅಷ್ಟು ಉಪದ್ರ ಇಲ್ಲ.
ನೋಡಿ, ಒಳ್ಳೇದಿದೆ ಗೊನೆ. ನೋಡಿ, ಇದರ ಹೈಟ್ ನೋಡಿ, ನಿಮಗೆ ಕಾಣ್ಬೋದು. ಅವರ ಸೊಂಟದವರೆಗಿದೆ. ಒಂದು ನೇಂದ್ರ, ಕ್ವಿಂಟಲ್ ನೇಂದ್ರ ಅಂತ ಹೇಳಿದ್ರೆ ಹೀಗೆ ಬರುವಂತ. ಮೊದಲು ಸುತ್ತದ್ದು ಮಣ್ಣನ್ನು ತೆಗಿಬೇಕು. ಬೇರೆ ಎದುರು ಸಂಜೆ ಬೇಲೆ ಬರೋದು ರೆಡಿಯಾಗಿ.
ಬೇರೆ ಒಂಜಿ ಆಜಿ ತಿಂಗಳು ಇಂಚಿ.
ಅಂದ? ಓ, ಮಾಮೂಲಿಯಾ?
ಮಾಮೂಲಿ.
ಐದು ದೂರ ಅಂತಾರೆ.
ಮೂಲಿ ತರಡೆ ಅಂತ ಪೋಂದಿತ್ತೇರು.
ಇಡೀ ವರ್ಷ ಮೂಲೆನಾ?
ಬೇರ.
ಅಂದು?
ನಾನು ವರ್ಷ ಬೇರೆ ಮೂಲಿ.
ಆರು ಮನೆ ಬಿಜೇರು.
ಪತ್ತೆಲ್ಲ ನಿಲಯ.
ನೋಡಿ, ಇದು ಪೂರ್ತಿ ಸುತ್ತದ ಫಸ್ಟ್ ತೆಗಿಬೇಕು, ಇಲ್ಲಾಂದ್ರೆ ಗೆಡ್ಡೆಗೆ ಏಟುಗಳು ಬೀಳ್ತದೆ. ನೋಡಿ, ಹೇಗೆ ಎಲ್ಲ ತಗೊಂಡು ಹೋಗ್ತಿದ್ದಾರೆ ಗೆಡ್ಡೆಗಳನ್ನು?
ಕೊಂಡೋಗ್ತಾ ಇದ್ದಾರೆ. ಕೊಂಡೋಗ್ತಾ ಇದ್ದಾರೆ. ಬೇಡಿಕೆ ತುಂಬಾ ಉಂಟು.
ಅಲ್ಲ?
ಹ್ಮ್.
ನಿಮ್ಮ ಫಸ್ಟ್ ಒಂದು ಮೊನ್ನೆ ವಿಡಿಯೋ ಹಾಕಿದೆಲ್ಲ.
ಅದರಿಂದ ತುಂಬಾ ಅದನ್ನ ನೋಡಿ ಅದನ್ನು ಕೊಂಡೋಗ್ತಾ ಇದ್ದಾರೆ.
ಅಲ್ಲ?
ಕಡಪದವರು ತುಂಬಾ ಒಂದು 500 600 ಗೆಡ್ಡೆ ಕೊಂಡೋಗಿದ್ದಾರೆ.
ಈಗ ಉದಾಹರಣೆಗೆ ನಾನು ಹೇಳೋದು, ಇದೀಗ 40 ಕೆಜಿ ಅಂತ ಹೇಳಿದ್ರಿ.
ಹೌದು.
ಒಂದು ಕೆಜಿಗೆ ಎಷ್ಟು ಹಾಕಿ ಹೋಗ್ತಿದೆ?
ಇದು ಒಂದು ಒಮ್ಮೆ 40ರಿಂದ 45ರ ತನಕ ಹೋಗ್ತದೆ.
ಒಂದು ಎವರೇಜ್ 40 ಅಂತ ಹೇಳಿದ್ರು. 1600 ರೂಪಾಯಿ ಆಯ್ತಲ್ಲ?
ಹೌದೌದು.
ಒಂದು ಅಡಿಕೆಯಲ್ಲೂ ಅಷ್ಟು ಆಗುದಿಲ್ಲ ನಿಮಗೆ ಒಂದು ವರ್ಷದಲ್ಲಿ.
ಮೊನ್ನೊಬ್ರು ಹೇಳ್ತಿದ್ರು, ಅಡಿಕೆಯಿಂದ ಅದೇ ಒಳ್ಳೇದಂತ ಹೇಳ್ತಿದ್ರು.
ಅಲ್ಲ, ಆದ್ರೆ ಅಂದ್ರೆ ಅಡಿಕೆಯಲ್ಲಿ ಅಷ್ಟು ಆಗುದಿಲ್ಲ, ಯಾಕಂದ್ರೆ 3 ಕೆಜಿ ಇಲ್ಲ ಆಗ್ತದೆ. 3 ಕೆಜಿ ಆದ್ರೂ 1500 ಸಿಗುದಿಲ್ಲ. ಅದಕ್ಕೆ ಖರ್ಚುಂಟಲ್ಲ?
ಹೌದೌದು.
ಇದಕ್ಕೆ ಎಷ್ಟು ಖರ್ಚು ಬಿದ್ದಿರ್ಬೋದು?
ಇದಕ್ಕೆ ಹೆಚ್ಚಾದ್ರೆ ಒಂದು 150 ಬೀಳುವ.
150 ರೂಪಾಯಿ ಖರ್ಚು ಬೀಳ್ತದಲ್ಲ?
ಅಷ್ಟೇ.
ಅಲ್ಲ?
ಅದರ ಒಳಗೆ. ಮತ್ತೆ ನಾವೇ ಸ್ವಲ್ಪ ದುಡಿಯುದಲ್ವಾ?
ಹೌದೌದೌದು.
ಹಾಗೆ.
ಮೇನ್ ಮಣ್ಣು ಇದಕ್ಕೆ ಮೇಲ್ಗಡೆ ಹುಡಿ ಮಣ್ಣು ಅಲ್ಲ? ಏನೇನು ಗೊಬ್ಬರ ಹಾಕ್ತೀರಿ?
ಜಾಸ್ತಿ ಜಾಸ್ತಿ ಆಳ ಮಾಡಿ ನೆಡಬಾರದು.
ಸ್ವಲ್ಪ ಮೇಲೆ ನೆಡ್ಬೇಕು.
ಮೇಲೆ ನೆಡ್ಬೇಕು. ಮತ್ತೆ ಮಣ್ಣು ಹಾಕಿದ್ರೆ ಒಳ್ಳೇದು.
ಅಂದ್ರೆ ಮೇಲ್ಭಾಗದ ಮಣ್ಣಿಂದ ಎಲ್ಲ ಗೊಬ್ಬರಗಳನ್ನ ಹೇಳ್ಕೊಳ್ತಲ್ಲ.
ಹೌದೌದು. ಹೌದೌದು.
ಬೇರೆ ಏನೇನು ಹಾಕ್ತೀರಿ ಇದಕ್ಕೆ?
ನಾವು ಕೋಳಿ ಗೊಬ್ಬರ ಜಾಸ್ತಿ ಹಾಕಿದ್ದು.
ನಿಮ್ಗೆ ಉಂಟಲ್ಲ ಕೋಳಿ?
ಹೌದು.
ಅದು ಕಂಡೆ ಹುಳ ಬರ್ತದೆ ಅಂತ ಹೇಳ್ತಾರಲ್ಲ?
ನಮ್ದಕ್ಕೆ ಏನು ದೇವರದಲ್ಲಿ ಬರ್ಲಿಲ್ಲ.
ಅಲ್ಲ?
ಒಂದು ಕೂಡ ಕಟ್ಟು ಸಿರಿ ಬರ್ಲಿಲ್ಲ.
ಕುಂಟಿ ಸಿರಿ.
ಕುಂಟಿ ಸಿರಿ ಬರ್ಲಿಲ್ಲ. ಅಂಚಿ ಓಪನ್ ಮಾಡ್ಬಿಟ್ಟು ಚಾವು.
ನೋಡಿ, ಇದೊಂದು ಆಯುಧ ಅದನ್ನು ಐನ ಲಕ್ಕವರಗಂದ ಇಪ್ಪನ ತಾವು ಬರ್ಚಿ ಟೈಪ್ ಅಲ್ಲಿ ಇದನ್ನು.
ಎಲ್ಲ ಒಳ್ಳೇದಾಗ್ತದೆ ಕೆಲಸಕ್ಕೆ ಅದೆಲ್ಲ.
ಅಲ್ಲ? ಸೈಡಿಂದ ಕರೆಕ್ಟ್ ಆಗಿ ಎಷ್ಟು ಬೇಕು ಅಷ್ಟೇ ಬಿಸಿಲಿಗೆ ಆಗ್ತಲ್ಲ.
ಅಂದ್ರೆ ಚಾರ ಚಾಲ.
ನೋಡಿ.
ಕರೆಕ್ಟ್.
ನೋಡಿ, ಹೇಗೆ ಎದ್ದಿತ್ತು ನೋಡಿ, ಕ್ಲೀನ್ ಆಗಿ ತೋರಿಸಿ. ನೋಡಿ.
ಅದನ್ನ ನೀನು ಕಡಿಬೇಕು.
ಒಂದ್ಸಲ ತೋರಿಸಿ ನೋಡಿ, ಇಲ್ಲಿ ಎಷ್ಟು ಕಡ್ದು ನೆಡಬೇಕು ಅಂತ ಹೇಳಿ ತೋರಿಸಿ ನೋಡಿ. ಎಷ್ಟು ಒಂದು ಸೂಪರ್ ಸೋಕೊಂಡದೆ ಕಂಡೆ.
ಹಾಕೊಂಡು ಕಟ್ ಮಾಡ್ಕೊಡು.
ಕ್ಲೀನ್ ತಗೊಂಡು ಕಟ್ ಮಾಡ್ಬೇಕು.
ಕಟ್ ಮಾಡ್ಕೊಂಡ ಮಾಡ್ಕೊಳ್ಳಿ.
ಗುಡ್.
ಮನ ನೀರೊಂಥರ ಅಲ್ಲಿ ಇಂದು.
ನೀರುಂಟಲ್ಲಿ.
ಅದಾ ನಡ್ನಾಗ ಮನದ ಉಲಾಗಿ ನಾಡೋಡ. ದಾಲ ತೊಂದರೆ ಇಜ್ಜಿ. ಅಂಚನೆ ನಡ್ರಾಪಜ ಸಿರಿನ ಒಟ್ಟಿಗೆ ಸೇರ್ಸೋದು.
ಇಜ್ಜಿ.
ನೋಡಿ, ಈ ರೀತಿ ಚಾರೆ ಕಟ್ ಮಾಡ್ಬೇಕು ಅಂತ ಹೇಳಿದ್ದು. ಬೇರೆ ನೀವು ಗಿಡಗಳನ್ನು ನೆಟ್ಟಾಗಿ ಇದನ್ನು ನೆಡುವಾಗಿಲ್ಲ. ಈ ರೀತಿ ಕಟ್ ಮಾಡಿ ನೆಟ್ಟಿದಾಗ ಒಂದು ಅಡ್ಡೆ ತಾಕತ್ರ ಬರ್ಬೋದು.
ಒಳ್ಳೇದಾಗ್ತದೆ. ತಗೊಳ್ಳುವಾಗ ಅವರು ಕೊಟ್ಟದ್ದು ಎಲ್ಲ ರೋಗದನ್ನೆಲ್ಲ ಕೊಟ್ಟದ್ದು, ಅದನ್ನ ನಾನೆಲ್ಲ ರಿಟರ್ನ್ ಮಾಡಿದ್ದೇನೆ. ಅದನ್ನು ವೇಸ್ಟ್ ಮಾಡಿ ಬಿಸಾಡಿದ್ದೇನೆ. ಈ ತರ ಇದ್ದ ಗೆಡ್ಡೆಯನ್ನು ಮಾತ್ರ ನಾನು ನೆಟ್ಟದ್ದು.
ಹಾ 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 ಹಾ
ಒಂದು ನಮ್ಮ ಒಂದು ಒಂದು ಬಾಳೆಯಲ್ಲಿ ಕೂಡ ಒಂದು ಎರಡು ಮೂರದನ್ನು ಅಷ್ಟು 450 ನೆಟ್ಟದಲ್ಲಿ ಕುಂಟು ಸಿರಿ ಬಂದಿದ್ದೆ. ಮತ್ತೆ ಎಲ್ಲ ಒಳ್ಳೇದುಂಟು. ಅದೇ ನೆಡುವಾಗ ಇದೆಲ್ಲ ಈ ಬೇರನ್ನೆಲ್ಲ ತೆಗಿಬೇಕು.
ಅಲ್ಲ?
ಇದು ಕಟ್ ಮಾಡ್ಬೇಕೆಲ್ಲ. ಫಸ್ಟ್ ಬರ್ತದೆ. ಮೊದಲು ನೆಡುವಾಗ ಹೊಂಡ ಮಾಡಿ ಒಂದು ಕಾಲ್ ಕಾಲ್ ಕೆಜಿ ಇದು ಕುಮಯ ಹಾಕಿದ್ರೆ ಭಾರಿ ಒಳ್ಳೇದು, ಯಾವುದು ಬರುದಿಲ್ಲ.
ಕುಮಾಯಿ ಸುಣ್ಣ.
ಆ ಕುಮಯ.
ಅಲ್ಲ?
ಸುಣ್ಣ, ಹೌದು.
ಮಿಕ್ಸ್ ಮಾಡಿ ಹಾಕ್ಬೇಕಲ್ಲ?
ಇಲ್ಲ, ಮೈ ಮೇಲೆ ಹಾಕಿಬಿಡಿ.
ಮೇಲೆ ಮೇಲೆ ಹಾಕಿದ್ರೆ ಸಾಕಲ್ಲ?
ಹಾಕಿಬಿಡಿ.
ಹಾ ಹಾ
ಆಮೇಲೆ ಕೋಳಿ ಗೊಬ್ಬರ ಹಾಕಿದ್ರೆ ಯಾವ ಇದು ಹುಳ ಬರುವುದಿಲ್ಲ.
ಹಾ ಹಾ ಹಾ
ನಾವು ಕೋಳಿ ಗೊಬ್ಬರ ಒಂದೊಂದು ಬುಟ್ಟಿ ಹಾಕಿದ್ದೇವೆ. ಬೇರೆ ಯಾವುದು ಸುಪಾಲ ಯಾವುದು ಹಾಕ್ಲಿಲ್ಲ.
ಅಲ್ಲ?
ಹಾ ಹಾ
ಅದು ಹಾಕ್ಬೇಕು, ಇದು ಹಾಕಂದ್ರೆ ನಾನು ಹಾಕ್ಲಿಕ್ಕೂ ಹೋಗ್ಲಿಲ್ಲ, ಮತ್ತೆ ಪುರ್ಸೊತ್ತಾಗ್ಲಿಲ್ಲ. ಇದಾಗಿದೆ, ಚೆನ್ನಾಗಿ ಬಂತು.
ಅಲ್ಲ?
ಎಲ್ರು ಹೇಳ್ತಿದ್ರು ಈ ಬೇಸಿಗೆಯಲ್ಲಿ ನಿಮ್ಮ ಗೊನೆ ಚೆನ್ನಾಗಿ ಬರ್ಲಿಕ್ಕಿಲ್ಲ ಅಂತ ಹೇಳಿ. ಒಂದು ಕಡಿಮೆ ಅಂದ್ರೆ 50 ಕೆಜಿ, 52 ಕೆಜಿ ತನಕ ಬಂದಿದೆ. ಅದರಿಂದ ಹೆಚ್ಚು ಬರ್ಲಿಲ್ಲ. ಕ್ವಿಂಟಲ್ ಬಾಳೆ ಆದ್ರು 50 ಕೆಜಿ ಬಂದಿದೆ.
ಅಲ್ಲ, 50 ಕೆಜಿ ಬಂದ್ರು ಸಾಕಪ್ಪ ಇವತ್ತಿನ ಲೆಕ್ಕದಲ್ಲಿ.
ಹೌದು.
ಅಲ್ಲ?
40 ರೂಪಾಯಿ ಸರಾಗಿ ಸರಾಸರಿ ಹೋಗ್ತಾ ಇತ್ತು.
ಈ ಸಲ ಈಗ ಹಾಕ್ತೀರಾ ಪುನಃ?
ಹಾಕ್ಬೇಕು.
ಲಾಸ್ಟಿಗೆ ಹಾಕ್ಬೇಕು.
ಹೌದೌದು, ಹಾಕ್ಬೇಕು.
ಹಾ ಹಾ ಹಾ
ಎಲ್ಲ ಗೆಡ್ಡೆ ಎಲ್ಲ ಕೇಳ್ತಾ ಇದ್ದಾರೆ. ಕೊಟ್ಟ ಮೇಲೆ
ಇದಕ್ಕೆ ಭಾರಿ ರೇಟ್ ಅಂತ ಹೇಳ್ತಾರೆ ಹೊರಗಡೆ ಎಲ್ಲ. ಮೊನ್ನೆ ಯಾರು ಹೇಳ್ತಿದ್ರು 40 ರೂಪಾಯಿ ಅಂತ ಹೇಳ್ತಿದ್ರು.
ಹೌದಪ್ಪ, ಹೌದೌದು.
ನೀವು ಎಷ್ಟು ಕೊಡ್ತಿದ್ರಿ?
ಮೊನ್ನೆ ಒಬ್ರು ನಾನು 25ಕ್ಕೆ ಕೊಡ್ತೇನೆ. ನಾನು ತಗೊಂಡದ್ದು 25 ಅಂದ್ರೆ ನಾವೇ ಹೊತ್ತುಕೊಂಡು ಬಂದು ಹಾಕಿದ್ದು. ಅದ್ರಲ್ಲಿ ನನಗೆ ಒಂದು 500 ತಗೊಂಡ್ರೆ 100 ಗೆಡ್ಡೆ ನಾನು ರಿಜೆಕ್ಟ್ ಮಾಡಿದ್ದೇನೆ.
ಹಾ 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 ಅಲ್ಲ?
ಅದನ್ನ ಇಡ್ಲಿಲ್ಲ.
ನೀವು 25 ರೂಪಾಯಿ ಕೊಡ್ತೀರಿ?
ಹಾ, 25 ರೂಪಾಯಿ.
ಯಾರು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಬಹುದು.
ಮಾಡಬಹುದು, ಮಾಡಬಹುದು.
ಇನ್ನೆಷ್ಟಿದೆ ಅಂದಾಜು?
ಇನ್ನು ಒಂದು 500 ಗೆಡ್ಡೆ ಇರ್ಬೋದು.
500 ಗೆಡ್ಡೆ ಸಿಗ್ಬೋದು ಅಲ್ಲ?
500, 600 ಸಿಗ್ಬಹುದು.
ಮತ್ತೆ ಸ್ವಲ್ಪ ಒಂದು 100 ತಗೊಂಡೋದ್ರು ನೆಕ್ಸ್ಟ್ ಅವರಿಗೆ ಮಾಡ್ಕೊಳ್ಬಹುದು.
ಹಾ, ಮಾಡಿಕೊಳ್ಬಹುದು. 100 ನೆಟ್ಟರು ಅವರಿಗೆ ಮಾಡಿಕೊಳ್ಬಹುದು.
ಅಲ್ಲ, ಮುಂದಕ್ಕೆ ಒಂದು ಅದ್ರಲ್ಲಿ ಒಂದು ನಾಲ್ಕೈದು ಆಗ್ತದಲ್ಲ.
ಹೌದೌದು, ಒಳ್ಳೇದಾಗ್ತದೆ.
ಹೇಗಿತ್ತು ಚಂದ್ರನ ಜೊತೆ ಮಾತುಕತೆ? ಒಂದು ಕಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ನನಗೆ ಬೇಕಾಗಿರುವಂಥ ಗೆಡ್ಡೆಗಳನ್ನು, ಮರಗೆಣಸಿನ ಕಡ್ಡಿಗಳನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಊರಿನ ಕಡೆ ಹೊರಟಿದ್ದೇನೆ. ನಿಮಗೆ ತುಂಬ ಜನರಿಗೆ ನೋಡಿದ ತಕ್ಷಣ ಆಗದೆ ಇವನು ಫ್ರೀ ತಗೊಂಡು ಬಂದ ಅಂತೇಳಿ ಪ್ರಶ್ನೆ ಬರ್ಬೋದು. ಇಲ್ಲ, ನಾವು ಪ್ರತಿಯೊಬ್ಬ ರೈತರೊಟ್ಟಿಗೆ ವ್ಯಾವಹಾರಿಕವಾಗಿ ಚೆನ್ನಾಗಿ ಮಾಡಿದ್ರೆ, ಯಾಕಂದರೆ ಕಷ್ಟಪಟ್ಟಿರ್ತಾರೆ ಅವರು. ನಾವೇನೋ ಒಂದು ವೀಡಿಯೋ ಮಾಡಿದೀವಿ ಅಂತೇಳಿ ಫ್ರೀ ಕೇಳೋಕೆ ಹೋಗಲ್ಲ. ಹಾಗೆ ನನ್ನ ಮನೆಗೆ ಬೇಕಾಗಿರುವಂಥ ಗೆಡ್ಡೆ ಅಂತ ತಗೊಂಡು ನಾನು ಮನೆ ಕಡೆ ಹೊರಡ್ತಾ ಇದ್ದೇನೆ.